ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಕಟಕ ರಾಶಿಯವರ ಜೀವನದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ಅಸಫಲತೆಗೆ ಕಾರಣ, ಅಂದರೆ ಕಟಕ ರಾಶಿಯವರ ಜೀವನದಲ್ಲಿ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಏನೆಲ್ಲ ಮುಖ್ಯ ಕಾರಣಗಳಿರ್ತದೆ ಮತ್ತು ಅದನ್ನು ಯಾವ ಥರ ಸರಿ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕಟಕ ರಾಶಿಯವರ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ, ಇವರು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಣಯ ತಗೊಳ್ಳಲ್ಲ ಇವರು ಈ ಕಟಕ ರಾಶಿಯವರು. ಅಂದರೆ ಆ ಸರಿಯಾದ ಸಮಯಕ್ಕೆ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥ ಒಂದು ಆ ಒಂದು ಕೊರತೆ ಕಾಡ್ತದೆ. ಅಂದರೆ ಯಾವುದೇ ಒಂದು ದೊಡ್ಡ ನಿರ್ಣಯ ತೆಗೆ ತೆಗೆದುಕೊಳ್ಳುವಾಗ ಸ್ವಲ್ಪ ಇವರಿಗೆ ಗೊಂದ ಗೊಂದಲ, ಕನ್ಫ್ಯೂಸ್ ಜಾಸ್ತಿ ಇರ್ತದೆ ಕಟಕ ರಾಶಿಯವರಿಗೆ. ಮತ್ತು ಏನಾದರೂ ಒಂದು ನಿರ್ಧಾರ ತಗೊಳ್ಳುವಾಗ ಕನ್ಫ್ಯೂಸ್ ಆಗ್ತದೆ, ಗೊಂದಲ ಆಗ್ತದೆ. ಮತ್ತು ಆ ಕೆಲಸ ನನಗೆ ಆಗುತ್ತಾ ಇಲ್ವಾ, ಮಾಡ ಮಾಡಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಅದೇ ಆಲೋಚನೆಯಲ್ಲೇ ಅವರು ಸಮಯ ತಗೋ ಸಮಯ ತಳ್ತಾರೆ. ಅಂದರೆ ಮತ್ತು ಕೆಲಸ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಈ ಕಟಕ ರಾಶಿಯವರು ಯಾವುದೇ ಒಂದು ಕೆಲಸ ಮಾಡಬೇಕಾಗಿ ಬಂದಾಗ ಬೇರೆಯವರ ಸಲಹೆ ಕೂಡ ತಗೊಳ್ತಾರೆ ಇವರು. ಅಂದರೆ ಇವರು ಬೇರೆಯವ್ರ ಸಲಹೆ ತಗೊಂಡ್ರು ಕೂಡ ಅವರಿಗೊಂದೊಂದು ಕ ಒಂದು ಸರಿಯಾದ ನಿರ್ಣಯ ನಿರ್ಣಯ ಬರಲು ನಿರ್ಣಯ ಅಥವಾ ನಿರ್ಧಾರಕ್ಕೆ ಬರಲು ತುಂಬ ಕಷ್ಟ ಆಗುತ್ತದೆ. ಇದು ಇವರ ಜ ಜೀವನದಲ್ಲಿ ಅಸಫಲತೆ ಜಾಸ್ತಿ ಕೊಡ್ತದೆ. ಇದು ಇವರ ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಇನ್ನು ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ಅಂದರೆ ಅತಿಯಾದ ಒಂದು ಭಾವುಕ ಪ್ರವೃತ್ತಿ ಹೊಂದಿರ್ತಾರೆ ಇವರು ಕಟಕ ರಾಶಿಯವರು. ತುಂಬ ಒಂದು ಅತಿಯಾದ ಭಾವನಾತ್ಮಕತೆ, ಮತ್ತು ಯಾವುದೇ ಒಂದು ಯಾರದ್ದೇ ಒಂದು ಮಾತಿಗೆ ಬೇಗ ಒಂದು ಭಾವುಕರಾಗಿ ಬಿಡ್ತಾರೆ. ಮತ್ತು ಇವರ ಅತಿಯೊಂದು ಅತಿಯಾದ ಮುಗ್ಧತೆ, ಸೌಮ್ಯತೆ, ಈ ಭಾವುಕತೆಯನ್ನು ಈ ಬೇರೆ ಜನರು ಸ್ವಲ್ಪ ದುರುಪಯೋಗ ಪಡಿಸ್ಕೊಳ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ಳೋದು ಜಾಸ್ತಿ. ಆ ಕಾರಣ ಇವರ ಒಂದು ಅತಿಯಾದ ಒಂದು ಭಾವುಕತೆ ಇವರ ಜೀವನದಲ್ಲಿ ಸಕ್ಸಸ್ ಕೊಡಲಿಕ್ಕೆ ತೊಂದರೆ ಕೊಡ್ತದೆ. ಇದು ಕೂಡ ಇವರ ಒಂದು ಜೀವನದಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಮೇನ್ ಕಾರಣ ಆಗ್ತದೆ. ನೆಕ್ಸ್ಟ್ ಮೂರನೇ ಕಾರಣ ಅಂತ ಹೇಳಿದ್ರೆ, ಇವರದ್ದೊಂದು ಈ ಕಟಕ ರಾಶಿಯವರದ್ದೊಂದು ಅತಿಯಾದ ಒಂದು ಕಲ್ಪನಾಶೀಲತೆ. ಅಂದರೆ ಯಾವಾಗಲೂ ಕೂಡ ಒಂದು ಕನಸಿನ ಲೋಕದಲ್ಲೇ ಇರ್ತಾರೆ ಇವರು ಕಟಕ ರಾಶಿಯವರು. ಅಂದರೆ ತಮ್ಮ ಒಂದು ಈ ಕನಸಿನಲ್ಲಿಯೇ ಇವರು ಕಾಲ ಕಳೀತಾರೆ ಬಿಟ್ಟರೆ ಅದನ್ನು ಒಂದು ಕಾರ್ಯರೂಪಕ್ಕೆ ತರ ತರೋಕ್ಕೆ ಪ್ರಯತ್ನ ಪಡಲ್ಲ. ಅಂದರೆ ಇವರದ್ದು ಜೀವನದಲ್ಲಿ ಏನಂದರೆ ಕಲ್ಪನೆಯೇ ಜಾಸ್ತಿ, ಕನಸು ಕಾಣೋದು ಜಾಸ್ತಿ. ಅಂದರೆ ಇವರು ಕನಸು ಕಾಣೋದಕ್ಕಿಂತ ವಾಸ್ತವಿಕತೆಗೆ ಗಮನ ಕೊಟ್ಟರೆ ಲೈಫಲ್ಲಿ ಒಳ್ಳೆ ಸಕ್ಸಸ್ ಸಿಗ್ತದೆ. ಅದನ್ನು ಬಿಟ್ಕೊಂಡು ಬರೀ ಕನಸು ಕಾಣೋದೇ ಆದರೆ ಅದು ಇವರೆಲ್ಲ ಲೈಫಲ್ಲಿ ಜೀವನದಲ್ಲಿ ಅಸಫಲತೆಗೆ ಕಾರಣ ಆಗ್ತದೆ. ಮತ್ತು ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರು ಕಟಕ ರಾಶಿಯವರು ಜ ಜನರ ಮೇಲೆ ಒಂದು ತುಂಬ ಒಂದು ನಂಬಿಕೆ ಇಡ್ತಾರೆ ಇವರು. ಅಂದರೆ ನಂಬಿಕೆ ಒಂದು ಮಟ್ಟಿಗೆ ಇಟ್ಟರೆ ಪರವಾಗಿಲ್ಲ, ಆದರೆ ಇವರು ಅತಿಯಾದ ನಂಬಿಕೆ ಇಡ್ತಾರೆ. ಒಬ್ಬ ವ್ಯಕ್ತಿ ಇವರಿಗೆ ನಂಬೇಕು ಅಂದರೆ ಇವರಿಗೆ ಒಂದು ವೇಳೆ ಇವರಿಗೆ ಅದು ಆ ವ್ಯಕ್ತಿ ಸರಿ ಎನಿಸಿದರೆ ಅವ್ರನ್ನ ಬೇಗ ಒಂದು ನಂಬಿ ಬಿಡ್ತಾರೆ. ಇದು ಕೂಡ ಅವರು ಇವರನ್ನು ಮಿಸ್ಯೂಸ್ ಮಾಡ್ಕೊಳ್ಳಿಕ್ಕೆ ಕಾರಣ ಆಗ್ಬೋದು. ಅದು ಕೂಡ ಇವರ ಲೈಫಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ನೆಕ್ಸ್ಟ್ ಅಂತ ಹೇಳಿದ್ರೆ ಇವರಿಗೆ ಆಲಸ್ಯ ಪ್ರವೃತ್ತಿ. ಈ ಕಟಕ ರಾಶಿಯವರಿಗೆ ಆಲಸ್ಯ ಪ್ರವೃತ್ತಿ ತುಂಬ ಇರ್ತದೆ. ಅಂದರೆ ಇವರು ಯಾವುದೇ ಒಂದು ಕೆಲಸ ಮಾಡಬೇಕಾಗಿ ಬಂದಾಗ ಅದನ್ನು ಮುಂದೂಡುವಂಥದ್ದು ಜಾಸ್ತಿ. ಅಂದರೆ ಇವತ್ತು ಮಾಡುವಂಥ ಕೆಲಸವನ್ನು ನಾಳೆಗೆ ಹಾಕ್ತಾರೆ, ನಾಡ್ದು ಮಾಡ್ತಾರೆ. ಈ ಥರ ಕೆಲಸವನ್ನು ಮುಂದೂಡುವಂಥ ಪ್ರವೃತ್ತಿ ತುಂಬ ಜಾಸ್ತಿ ಇರ್ತದೆ ಇವರಿಗೆ. ಇದು ಕೂಡ ಇವರಿಗೆ ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ಲಾಸ್ಟು ಕೊನೆಯ ಕಾರಣ ಅಂತ ಹೇಳಿದ್ರೆ, ಈ ಕಟಕ ರಾಶಿಯವರಿಗೆ ಸ್ವಲ್ಪ ಚಾಡಿ ಮಾತನ್ನು ಕೇಳುವಂಥ ಒಂದು ಪ್ರವೃತ್ತಿ ಇರ್ತದೆ. ಅಂದರೆ ಯಾರಾದರೂ ಇವರು ಯಾರ ಬಗ್ಗೆ ಏನೋ ಏನಾದರೂ ಹೇಳಿದರೆ, ತುಂಬ ಕ್ಲೋಸಾಗಿ ಹೇಳಿದರೆ ಅದನ್ನು ಇವರು ಬೇಗ ನಂಬಿಬಿಡ್ತಾರೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಕಟಕ ರಾಶಿಯವರಿಗೆ ತುಂಬ ಒಂದು ವರ್ಷಗಳಿಂದ ಪರಿಚಯ ಇದೆ ಅಂತ ತಿಳ್ಕೊಳ್ಳಿ. ತುಂಬ ವರ್ಷಗಳಿಂದ ನಮ್ಮ ನಂಬಿಕಸ್ಥರಾಗಿರ್ತಾರೆ. ಆದರೆ ಯಾವುದೋ ಒಂದು ಮೂರನೇ ವ್ಯಕ್ತಿ ಬಂದು ಆ ವ್ಯಕ್ತಿ ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದರೆ ಇವರು ಕೂಡ ನಂಬಿಬಿಡ್ತಾರೆ. ಅದನ್ನು ಒಂದು ಆ ಮಾತು ಎಷ್ಟು ಸತ್ಯ ಎಷ್ಟು ನಿಜ ಅಂತ ಒಂದು ಅನಲೈಸ್ ಮಾಡದೆ, ಅದನ್ನು ವಿಮರ್ಶೆ ಮಾಡದೆ ಹಾಗೆ ನಂಬಿಕೆ ನಂಬಿಕೊಂಡು ತುಂಬ ಒಂದು ವರ್ಷಗಳಿಂದ ನಂಬಿಕಸ್ಥರಾಗಿರುವಂಥ ವ್ಯಕ್ತಿಗಳನ್ನು ಕೂಡ ಇವರು ಸಂಬಂಧವನ್ನು ಕೂಡ ಕಟ್ ಮಾಡುವಂಥ ಸಾಧ್ಯತೆ ಇರ್ತದೆ. ಈ ಥರ ಚಾಡಿ ಮಾತನ್ನು ಕೇಳುವಂಥ ಪ್ರವೃತ್ತಿಯನ್ನು ತುಂಬ ಒಂದು ಬಿಡಬೇಕಾಗ್ತದೆ ಇವರು. ಇದು ಈ ಕಟಕ ರಾಶಿಯವರ ಜೀವನದಲ್ಲಿ ಅಸಫಲತೆ ಆಗಲಿಕ್ಕೆ ಮೇನ್ ಮುಖ್ಯ ಕಾರಣ. ಇದನ್ನು ಸರಿಪಡಿಸ್ಕೊಳ್ಬೇಕಂತ ಹೇಳಿದ್ರೆ ಇವರು ತಮ್ಮ ಒಂದು ನಿರ್ಣಯ ತೆಗೆದುಕೊಳ್ಳುವಾಗ ಒಂದು ಖಡಕ್ ನಿರ್ಧಾರ ತಗೊಳ್ಬೇಕು. ಮತ್ತು ಅತಿಯಾದ ಭಾವುಕತೆಯನ್ನು ಬಿಡಬೇಕು ಇವರು. ಯಾಕಂದರೆ ಒಂದು ಈ ಭಾವುಕತೆ ಒಂದು ಮಟ್ಟಿಗೆ ಒಳ್ಳೆಯದು, ಅದರ ಅತಿಯಾದ ಭಾವುಕತೆ ತುಂಬ ಕೆಟ್ಟದ್ದು. ಮತ್ತು ಇವರು ಕಟಕ ರಾಶಿಯವರು ಮನೆಯವರ ಮೇಲೆ ತುಂಬ ಒಂದು ಅವಲಂಬಿತರಾಗಿರ್ತಾರೆ. ಈ ಮನೆಯವರ ಮೇಲೆ ಅವಲಂಬಿತರಾಗೋದು ಕೂಡ ಇವರ ಒಂದು ಲೈಫಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಆಗ್ತದೆ. ಮತ್ತು ಇವರು ಕಲ್ಪನೆಯನ್ನು, ಅತಿಯಾದ ಕಲ್ಪನೆಯನ್ನು ಬಿಡಬೇಕು. ಅತಿಯಾದ ಕಲ್ಪನೆಯನ್ನು ಬಿಟ್ಟು ಸ್ವಲ್ಪ ವಾಸ್ತವಿಕತೆಯ ಬಗ್ಗೆ ಗಮನ ಹರಿಸಿದರೆ ತುಂಬ ಒಳ್ಳೆಯದು. ಇಲ್ಲಾಂತ ಹೇಳಿದ್ರೆ ಬರೀ ಕನಸು ಕಾಣೋದಲ್ಲ, ಆದರೆ ನೀವು ತುಂಬ ಒಂದು ಕಷ್ಟ ಇದೆ. ಮತ್ತು ಜನರ ಮೇಲೆ ಅತಿಯಾದ ನಿರೀಕ್ಷೆ ಇಡಬಾರ್ದು. ನೀವು ಎಷ್ಟು ಬೇಕೋ ಅಷ್ಟೇ ಒಂದು ನಿಮ್ಮ ಮೇಲೇ ಜಾಸ್ತಿ ನೀವು ನಂಬಿಕೆ ಇಡಬೇಕು. ಸುಮ್ಮನೆ ಜನರ ಮೇಲೆ ನಂಬಿಕೆ ಇಟ್ಟರು ಕೂಡ ಅದು ನಿಮಗೆ ಕಷ್ಟ. ಮತ್ತು ಆಲಸ್ಯ ಪ್ರವೃತ್ತಿಯನ್ನು ಬಿಡಬೇಕು. ಆಲಸ್ಯ ಪ್ರವೃತ್ತಿಯನ್ನು ಬಿಟ್ಟರೆ ನಿಮಗೆ ಒಂದು ಲೈಫಲ್ಲಿ ಬೇಗ ಸಕ್ಸಸ್ ಸಿಗ್ತದೆ. ಮತ್ತು ಯಾವುದೇ ಕಾರಣಕ್ಕೂ ಬೇರೆಯವರ ಒಂದು ಚಾಡಿ ಮಾತನ್ನು ಕೇಳಲಿಕ್ಕೆ ಹೋಗಬೇಡಿ. ಇದು ಕಟಕ ರಾಶಿಯವರ ಜೀವನದಲ್ಲಿ ಅಸಫಲತೆ ಆಗಲಿಕ್ಕೆ ಕಾರಣ ಮತ್ತು ಪರಿಹಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.